ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಇಷ್ಟವಾದದ್ದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈಗ ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಮುಖ್ಯವಾದಂತಹ ಒಂದು ಗ್ರಹಕೂಟದ ಬಗ್ಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆಂಟರಂದು ಒಂದು ಮಹಾಗ್ರಹಕೂಟ, ಷಟ್ಗ್ರಹಕೂಟ, ಷಷ್ಠಗ್ರಹಕೂಟ ಅನ್ನುವುದು ಈ ಮೀನರಾಶಿಯಲ್ಲಿ ಏರ್ಪಡ್ತಾ ಇದೆ. ಈ ಮೀನರಾಶಿಯಲ್ಲಿ ಆಗುವಂತಹ ಈ ಷಟ್ಗ್ರಹ ಕೂಟದಿಂದ ದ್ವಾದಶ ರಾಶಿಗಳಲ್ಲಿ ಯಾವ ಪರಿಣಾಮ ಬೀಳುತ್ತದೆ? ಮುಖ್ಯವಾಗಿ ಈ ಷಟ್ಗ್ರಹ ಕೂಟ ಅಂದ್ರೆ ಏನು ಅಂದ್ರೆ, ಆರು ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಸ್ವಲ್ಪ ದಿನಗಳ ಕಾಲ, ಸ್ವಲ್ಪ ಅವಧಿಯ ಕಾಲ ನೆಲ ಸ್ಥಿರವಾಗಿರೋದನ್ನ ನಾವು ಷಟ್ಗ್ರಹ ಕೂಟ ಅಂತ ಹೇಳ್ತಾ ಇದ್ದೀವಿ. ತುಂಬಾ ಜನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಇಲ್ದಿರುವಂತಹ ಗಾಸಿಪ್ಗಳನ್ನ ಹೇಳ್ತಾ ಇದ್ದಾರೆ, ರೂಮರ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನೋಡ್ರಪ್ಪ, ಏನೋ ಷಟ್ಗ್ರಹ ಕೂಟ ಬರ್ತಾ ಇದೆಯಂತೆ, ಅನೇಕ ಅವಘಡಗಳು ನಡೀಬಹುದು, ಅಪಘಾತಗಳು ನಡೀಬಹುದು. ಈ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂರು ಗ್ರಹಗಳು ಕಲಿತ್ರೇನೆ ಕೊರೋನಾ ಎಂಬಂತಹ ಹೆಮ್ಮಾರಿ ಬಂದಿತ್ತು. ಮತ್ತೆ ಈಗ ಆರು ಗ್ರಹಗಳು ಒಂದು ಕೂಟವಾಗಿ ಬರ್ತಾ ಇದೆ, ಯಾವ ಅನರ್ಥವೂ ಆಗುತ್ತೆ ಅಂತ ತುಂಬಾ ಜನ ಆಗು ಹೋಗುಗಳು ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಅದರ ಅದಕ್ಕೋಸ್ಕರ ಅದರಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ರೀತಿಯಾದಂತಹ ಘಟನೆಗಳು ತುಂಬಾ ಅಪರೂಪ. ಕೆಲವು ಬಾರಿ ನೂರು ವರ್ಷಗಳಿಗೂ ಒಮ್ಮೆ, ಸಾವಿರ ವರ್ಷಗಳಿಗೂ ಒಮ್ಮೆ ಅಂತಹ ಸಂದರ್ಭದಲ್ಲಿ ನಾವು ಇದೀವಿ, ನಾವು ನೋಡ್ತಾ ಇದ್ದೀವಿ ಅಂತ ನಾವು ಹೆಮ್ಮೆ ಪಡ್ಬೇಕು, ಸಂತೋಷ ಪಡ್ಬೇಕು. ಈ ಮುಖ್ಯವಾಗಿ ತುಂಬಾ ರೇರ್, ಅಪರೂಪಕ್ಕೆ ಅಪರೂಪ ಈ ಆರು ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಸಂಚಾರ ಸ್ಥಿರವಾಗಿರೋದನ್ನೋದು ತುಂಬಾ ಅಪರೂಪಕ್ಕೆ ಅಪರೂಪವಾದಂತಹ ಒಂದು ಇದಾಗಿರುತ್ತೆ. ಆ ಕಾರಣದಿಂದ ತುಂಬಾ ಏನೇನೋ ಆಗು ಹೋಗುಗಳು ಹೇಳ್ತಾ ಇರ್ತಾರೆ. ಷಟ್ಗ್ರಹ ಕೂಟ ನಮಗೂ ಚೆನ್ನಾಗಿಲ್ಲ, ಈ ತರ ಆಗುತ್ತಂತೆ, ಆ ರೋಗಗಳು ಬರ್ತಂತೆ. ದಯವಿಟ್ಟು ಈ ಆಗು ಹೋಗುಗಳಿಗೆ ಅಂತೆ ಕಂತೆಗಳನ್ನ ನಂಬಬೇಡಿ. ಯಾಕಂದ್ರೆ ಮುಂಚಿತವಾಗಿ ಷಟ್ಗ್ರಹ ಕೂಟ ಅನ್ನೋನ್ನ ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಆ ಕಾರಣದಿಂದ ಈ ತರ ಜನ ವಿಪರೀತವಾದಂತಹ ಪರಿಣಾಮಗಳು ಬೀಳಬಹುದು. ರಾಶಿಗಳಿಗೆ ಈ ನಮ್ಮ ದೇಶದಲ್ಲಿ ಯುದ್ಧಗಳು ಮೊದಲಾಗಬಹುದು, ರೋಗಗಳು ಪ್ರಬ ಪ್ರಬಲಗೊಳ್ಳಬಹುದು, ಅಗ್ನಿ ಅವಘಡಗಳು ನಡೀಬಹುದು ಅಂತ ಏನೇನೋ ಹೇಳ್ತಾ ಇರ್ತಾರೆ. ಆದರೆ ಷಡ್ಗ್ರಹ ಕೂಟ ಅನ್ನುವುದು ಕೇವಲ ಆರು ಗ್ರಹಗಳು ಬಂದು ಮೀನರಾಶಿಯಲ್ಲಿ ಸ್ಥಿರವಾಗಿ ನೆಲೆಸಿರೋದು ಸ್ವಲ್ಪ ದಿನಗಳ ಕಾಲ. ಆ ಕಾರಣದಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ಪ್ರಭಾವವೂ ಬೀರುತ್ತೆ, ದ್ವಾದಶ ರಾಶಿಗಳಿಗೆ ಯಾವ ಯೋಗಗಳು, ಯಾವ ಕರ್ಮ ಅವರು ಯಾವ ದೋಷಗಳು ಉಂಟಾಗುತ್ತೆ ಅನ್ನುವುದು ಮಾತ್ರ ಖಂಡಿತವಾಗಿಯೂ ನಾವು ಮುಂಚಿತವಾಗಿ ತಿಳ್ಕೊಳ್ಳೇಬೇಕು. ದ್ವಾದಶ ರಾಶಿಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿದೆ. ಆ ಇಪ್ಪತ್ತೇಳು ನಕ್ಷತ್ರಗಳಿಗೆ ದ್ವಾದಶ ರಾಶಿಗಳಿಗೆ ಯಾವ ಅನುಕೂಲವಾಗ್ತಾ ಇದೆ, ಯಾವ ಯೋಗಗಳಿದೆ ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ತ್ರಿಗ್ರಹ ಕೂಟ ಅನ್ನೋದು ಅಂದ್ರೆ ಮೂರು ಗ್ರಹ ಕೂಟಗಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿತ್ತು. ಚತುರ್ಗ್ರಹ ಕೂಟ ನಾಲ್ಕು ಗ್ರಹಗಳು ಒಂದೇ ರಾಶಿಯಲ್ಲಿ ಅನುವರ್ತನೆ ಆಗುವುದು. ಇನ್ನು ಪಂಚಗ್ರಹ ಕೂಟ, ಇವೆಲ್ಲವೂ ಪ್ರತಿ ವರ್ಷ ಆರು ತಿಂಗಳು ಆ ತರ ಬರಲ್ಲ. ಯಾವಾಗ ತುಂಬಾ ರೇರೆಸ್ಟ್ ಅಪರೂಪಕ್ಕಾಗಿ ಈ ತರ ತನ್ನ ಕೂಟವನ್ನ ಒಂದೇ ರಾಶಿಯಲ್ಲಿ ವಿಲೀನ ಮಾಡ್ತಾ ಇರುತ್ತೆ, ಅದರಲ್ಲಿ ಇನ್ವಾಲ್ವ್ ಮಾಡ್ತಾ ಇರುತ್ತೆ. ಆ ಕಾರಣದಿಂದ ಇವು ಬಹಳ ಫ್ರೀಕ್ವೆಂಟ್ ಆಗಿ ಬರುತ್ತೆ. ಯಾವಾಗ ಬರ್ತಾ ಇರದೆ ಈ ಷಡ್ಗ್ರಹ ಕೂಟ, ಆರು ಗ್ರಹಗಳ ಸಮ್ಮೇಳನ ಅಂದ್ರೆ ಮಾರ್ಚ್ ಇಪ್ಪತ್ತೆಂಟರಂದು ಮೀನರಾಶಿಯಂದು ಈ ಪೂರ್ವಭಾದ್ರ ನಾಲ್ಕನೇ ಪಾದದಲ್ಲಿ ಚಂದ್ರ ಮೊದಲನೇ ಬಾರಿಗೆ ಹೆಜ್ಜೆಡ್ತಾನೆ. ಚಂದ್ರನ ಜೊತೆ ಫಾಲೋ ಮಾಡ್ತಾ ರವಿ, ಬುಧ, ಶುಕ್ರ, ರಾಹು, ಶನಿ ಈ ಆರು ಗ್ರಹಗಳು. ಇದರಲ್ಲಿ ಓನ್ಲಿ ಚಂದ್ರ ಮಾತ್ರ ಎರಡೂವರೆ ದಿನ ಇರ್ತಾರೆ. ಇನ್ನು ಉಳಿದಂತಹ ಐದು ಗ್ರಹಗಳು ಸ್ವಲ್ಪ ದಿನ ಮಟ್ಟಿಗೆ ಮೀನರಾಶಿಯಲ್ಲಿ ಇರುತ್ತೆ. ಇದರ ಮುಖಾಂತರ ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರಿಗೆ ಅಖಂಡ ರಾಜಯೋಗ, ಯಾವ ರಾಶಿಯವರಿಗೆ ಅತ್ಯುನ್ನತವಾದಂತಹ ಅವಕಾಶ, ಯಾವ ರಾಶಿಯವರು ಹುಷಾರಾಗಿರ್ಬೇಕು, ಯಾವ ರಾಶಿಯವರಿಗೆ ಕಂಟಕ, ಯಾವ ರಾಶಿಯವರಿಗೆ ದೋಷ ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ರಾಶಿಗಳ ಬದಲಾವಣೆ ಈ ಪ್ರಕೃತಿ ನಮ್ಮ ಕೈಯಲ್ಲಿ ಇರೋಲ್ಲ. ಯಾಕಂದ್ರೆ ಈ ಗ್ರಹಗಳ ಸ್ಥಿತಿ, ಉಪಸ್ಥಿತಿ, ಪ್ರಕೃತಿ ಯಾವುದೂ ನಮ್ಮ ಕೈಯಲ್ಲಿ ಇರಲ್ಲ. ಅದು ಅನುವರ್ತಿಕವಾಗಿ ಇವು ಅದು ಪ್ರಾಕೃತಿಕ ಪರವಾಗಿ ನಡೀತಾ ಇರುತ್ತೆ. ನಮ್ಮ ಸಹಜ ಸಹಜ ಸಿದ್ಧವಾಗಿ ಯಾರೋ ಯಾವುದೇ ಒಂದು ಗ್ರಹ ಕೆಟ್ಟದ್ ಮಾಡುತ್ತೆ, ಯಾವುದೋ ಒಂದು ಗ್ರಹ ಒಳ್ಳೇದ್ ಮಾಡುತ್ತೆ ಅನ್ನೋದು ದಯವಿಟ್ಟು ನೀವು ನಂಬಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಪ್ರತಿ ಒಂದು ಗ್ರಹವು ಆಯಾ ಸಂಚಾರವನ್ನು ಬದಲಾಯಿಸುತ್ತಾ ತನ್ನ ಪರಿಣಾಮಗಳನ್ನು ಈ ಜಗತ್ತಿನ ಮೇಲೆ, ಈ ವಿಶ್ವದ ಮೇಲೆ ತೋರಿಸ್ತಾ ಇರುತ್ತೆ. ಅದರ ಮುಖಾಂತರ ಆಗುವಂತಹ ಪರಿಣಾಮಗಳನ್ನ ನಾವು ತಗೋಬೇಕು. ಏನಪ್ಪಾ ನಮ್ ದುರಾದೃಷ್ಟ ಈ ತರ ಇದೆ ಆ ಅಂತ ಹೇಳೋದಲ್ಲ. ಯಾಕಂದ್ರೆ ಯಾವ ಗ್ರಹಗಳಾಗಿರ್ಲಿ ತಾವು ಇಲ್ದಿರುವಂತಹ ಸ್ಥಾನವನ್ನು ಬಿಟ್ಟು ಬೇರೆ ಒಂದು ಸ್ಥಾನಕ್ಕೆ ಆ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಕೆಲವು ಪರಿಣಾಮಗಳು ಬೀಳುತ್ತೆ. ಅದು ಒಳ್ಳೆ ಪರಿಣಾಮ ಆಗಿರ್ಬೋದು, ಕೆಟ್ಟ ಪರಿಣಾಮ ಆಗಿರ್ಬೋದು. ಅದನ್ನ ನಾವು ಸ್ವೀಕರಿಸುತ್ತಾ ನಾವು ನಮ್ಮ ಕೆಲಸವನ್ನು ಮಾಡುತ್ತಾ, ನಮ್ಮ ಪ್ರಯತ್ನಗಳನ್ನು ಮಾಡುತ್ತಾ ನಾವು ಮುಂದುವರಿತಾ ಹೋಗ್ತಾ ಇರಬೇಕು. ಈ ದ್ವಾದಶ ರಾಶಿಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಷಷ್ಠಗ್ರಹ ಕೂಟದ ಪರಿಣಾಮದಿಂದ ಯಾವ ಯೋಗ ಸಿಗ್ತಾ ಇದೆ, ಯಾವ ವಿಷಯದಲ್ಲಿ ಅವರು ಹುಷಾರಾಗಿರ್ಬೇಕು, ಈ ಷಷ್ಠಗ್ರಹ ಕೂಟ ಯಾವ ಅನುಕೂಲಗಳನ್ನು ವೃಶ್ಚಿಕ ರಾಶಿಯವರಿಗೆ ಕೊಡ್ತಾ ಇದೆ ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರವು ತಿಳಿದುಕೊಳ್ಳೋಣ.
ಮುಖ್ಯವಾಗಿ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜನಾಗಿರುತ್ತಾರೆ. ಈ ಕುಜ ಅಧಿಪತಿ ಆಗಿರುವಂತಹ ಈ ವೃಶ್ಚಿಕ ರಾಶಿಯಲ್ಲಿ ಪಂಚಮದಲ್ಲಿ ಆರು ಗ್ರಹಗಳು ಮೇ ಮಾರ್ಚ್ ಇಪ್ಪತ್ತೆಂಟರಂದು ಇವರಿಗೆ ಉಪಸ್ಥಿತಿಯಾಗಿರುತ್ತೆ. ಆ ಆರು ಗ್ರಹಗಳ ಸ್ಥಿತಿಯಿಂದ ಒಂದು ಚಂದ್ರ ಮಾತ್ರ ಎರಡೂವರೆ ದಿನಗಳ ಮುಖಾಂತರ ಚೇಂಜ್ ಆಗ್ತಾ ಇರ್ತಾರೆ. ಆದ್ರೆ ಉಳಿದಂತಹ ಪಂಚಗ್ರಹಗಳು, ಐದು ಗ್ರಹಗಳು ಸ್ವಲ್ಪ ಕಾಲದ ಮಟ್ಟಿಗೆ ಆ ಪಂಚಮ ಸ್ಥಾನದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ. ಗ್ರಹ ಕೂಟದಿಂದ ವೃಶ್ಚಿಕ ರಾಶಿಯವರಿಗೆ ಏನೂ ಅಷ್ಟೊಂದು ಒಳ್ಳೆಯ ಫಲಿತಗಳು ಮತ್ತು ಅಷ್ಟೊಂದು ಕೆಟ್ಟ ಫಲಿತಗಳಂತ ಯಾವುದೂ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈ ಪಂಚಮದಲ್ಲಿರುವಂತಹ ಶುಕ್ರ ಬುಧ ಈ ಯೋಗದಿಂದ ಇವರಿಗೆ ಸ್ವಲ್ಪ ಯೋಗ ಕೊಡ್ತಾ ಇದೆ ವೃಶ್ಚಿಕ ರಾಶಿಯವರಿಗೆ. ಅಂದ್ರೆ ಏನಾದ್ರೂ ಶುಕ್ರ ಬಂದು ಹಣಕಾಸಿನಿಗೆ ವಿಲಾಸವಂತವಾದ ಲಕ್ಸರಿ ಲೈಫ್ಗೆ ಅಧಿಪತಿನಾಗಿದ್ರೆ, ಬುಧ ಬಂದು ವೃತ್ತಿ ಉದ್ಯೋಗಕ್ಕೆ ಮಾಡುವಂತಹ ಕೆಲಸಕ್ಕೆ ಅಧಿಪತಿಯಾಗಿರ್ತಾರೆ. ಈ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ದನಕ ಹಣವನ್ನು ಗಳಿಸುವಂತಹ ಯೋಗ, ಸ್ವಲ್ಪ ಮಟ್ಟಿಗೆ ಇಂಕ್ರಿಮೆಂಟ್ಗಳು ಬರುವಂತಹ ಯೋಗ, ಉದ್ಯೋಗವನ್ನು ಲಭಿಸುವಂತಹ ಯೋಗ ಮತ್ತು ನೀವು ಮಾಡಿರೋ ಕೆಲಸದೊಂದಿಗೆ ಮತ್ತಷ್ಟು ಲಾಭವನ್ನು ಪಡೆಯುವಂತಹ ಯೋಗ, ಮತ್ತೆ ನೀವು ಒಂದು ಅತ್ಯುನ್ನತವಾದ ಜೀವನವನ್ನ, ಉನ್ನತ ಮಟ್ಟವಾದ ಜೀವನವನ್ನ ಗಳಿಸುವಂತಹ ಕಾಲವನ್ನ, ಯೋಗವನ್ನ ಈ ಷಟ್ಗ್ರಹ ಕೂಟ ಕೊಡ್ತಾ ಇದೆ. ಇನ್ನ ಈ ಪಂಚಮದಲ್ಲಿ ರಾಹು, ಶನಿ ಮತ್ತು ರವಿ ಈ ಮೂರು ಗ್ರಹಗಳು ಇದ್ರೂನು ಅಷ್ಟೊಂದು ಏನು ಒಳ್ಳೆಯ ಫಲಿತಗಳು ಕೊಡೋದಕ್ಕೆ ಆಗಲ್ಲ. ಆತರ ಕೆಟ್ಟದ್ದು ಮಾಡಲ್ಲ, ಈ ಕಡೆ ಒಳ್ಳೆಯದು ಮಾಡಲ್ಲ. ನ್ಯೂಟ್ರಲ್ ಆಗಿ ಈ ಮೂರು ಗ್ರಹಗಳು ಪಂಚಮದಲ್ಲಿರುತ್ತೆ. ಈ ಚಂದ್ರ ಕೂಡ ಒಂದೆರಡು ದಿನ ಪಂಚಮದಲ್ಲಿರುವಂತಹ ಕಾರಣದಿಂದ ಏನಪ್ಪಾ ಅಂದ್ರೆ ಸ್ವಲ್ಪ ಆ ಒಂಥರ ಮೈಂಡ್ ಅಲ್ಲಿ ಸ್ಟೆಬಿಲಿಟಿ ಇರಲ್ಲ, ಒಂದು ಚಂಚಲತೆ ಇರುತ್ತೆ. ಮನಸ್ಸು ಒಂದ್ ಕೈಯಲ್ಲಿ ಹಿಡಿತದಲ್ಲಿ ಇರಲ್ಲ. ಒಂದು ನಿರ್ಧಾರ ತಗೊಳ್ಬೇಕಂದ್ರೂ ಆಗಲ್ಲ, ಒಂದು ಮನಸ್ಸಲ್ಲಿ ಏನೋ ಒಂದು ಓಡ್ತಾ ಇರುತ್ತೆ. ತಳಮಳ ಅನ್ನೋದು ಅಂತ ಹೇಳ್ತಾರಲ್ಲ, ಆ ತಳಮಳ ಅನ್ನೋದು ಇರುತ್ತೆ. ಬುದ್ಧಿಯಲ್ಲಿ ಸ್ಥಿರತ್ವ ಇರಲ್ಲ. ಈಗ ಅನ್ಕೊಂಡಿರೋ ವಿಷಯ ಮತ್ತೊಂದು ಇನ್ನೊಂದು ಗಂಟೆಗೆ ಚೇಂಜ್ ಆಗ್ತಾ ಇರುತ್ತೆ. ಆ ಸ್ಥಿರತ್ವ ಅನ್ನೋದಿರಲ್ಲ. ಇವೆಲ್ಲವೂ ಸಾಧಾರಣವಾಗಿ ಪ್ರತಿ ಮನುಷ್ಯರು ಮತ್ತೆ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳೇ. ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೆ ವೃಶ್ಚಿಕ ರಾಶಿಯವರು ಈ ಷಡ್ಗ್ರಹ ಕೂಟ ನಡೆಯುವಂತಹ ಸಂದರ್ಭದಲ್ಲಿ ದಯವಿಟ್ಟು ನೀವು ಯಾವುದೇ ಒಂದು ಒಳ್ಳೆ ಒಂದು ಮುಖ್ಯವಾದಂತಹ ಕೆಲಸಕ್ಕೆ ಇಲ್ಲ ನಿರ್ಧಾರಕ್ಕೆ ಕೈ ಹಾಕಬೇಡಿ. ಯಾಕಂದ್ರೆ ಈ ಟೈಮಲ್ಲಿ ನಿಮಗೆ ನಿಮ್ಮ ಬುದ್ಧಿ ನಿಮ್ಮ ಕಂಟ್ರೋಲ್ ಇರಲ್ಲ, ನಿಮ್ಮ ಮಾತು ನಿಮ್ಮ ಕಂಟ್ರೋಲ್ ಅಲ್ಲಿ ಇರಲ್ಲ, ನಿಮ್ಮ ಯೋ ಆಲೋಚನೆಗಳು ನಿಮ್ಮ ಕಂಟ್ರೋಲ್ ಅಲ್ಲಿ ಇರಲ್ಲ, ಸ್ಥಿರತೆ ಇರಲ್ಲ. ಆ ಕಾರಣದಿಂದ ಯಾವುದೇ ಒಂದು ಮುಖ್ಯವಾದ ಕೆಲಸಕ್ಕೆ ಈ ಎರಡು ಮೂರು ತಿಂಗಳ ಕಾಲ ಸ್ವಲ್ಪ ದೂರ ಇಡೋದೆ, ಹೊಸ ಆಲೋಚನೆಗಳು ಸ್ವಲ್ಪ ದೂರ ಇಟ್ಟು ನೀವು ಏನೋ ಈಗ ಏನ್ ಮಾಡ್ತಾ ಇರ್ತೀರೋ, ಕಾಲಕ್ಷೇಪ ಮಾಡ್ತಾ ಇರ್ತಾರೋ ಈ ತರ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಯಾವ ನಿರ್ಧಾರ ತಗೋಬೇಕಂದ್ರೂ ಗೊತ್ತಾಗಲ್ಲ. ಆ ಕಾರಣದಿಂದ ಒಂದು ಬುದ್ಧಿಯಲ್ಲಿ ಚಂಚಲ ಇರುತ್ತೆ, ಸ್ಥಿರ ಬುದ್ಧಿ ಸ್ಥಿರ ನಿರ್ಧಾರ ತಗೊಳ್ಳುವಂತಹ ಕೆಪಾಸಿಟಿ, ಆ ತರ ನಿರ್ಧಾರ ತಗೊಳ್ಳುವಷ್ಟು ಆಗಿರಲ್ಲ. ಆ ಕಾರಣದಿಂದ ಈ ಎರಡ್ ಮೂರು ತಿಂಗಳ ಕಾಲ ಸ್ವಲ್ಪ ಈ ಮುಖ್ಯವಾದ ಕೆಲಸಗಳಾಗಿರ್ಲಿ ನಿರ್ಧಾರಗಳಾಗಿರ್ಲಿ ಸ್ವಲ್ಪ ತಳ್ಳೋದು ಅನ್ನೋದು ಉತ್ತಮವಾಗಿರುತ್ತೆ. ಆ ಕಾರಣದಿಂದ ವೃಶ್ಚಿಕ ರಾಶಿಯವರಿಗೆ ನೋಡಿದರೆ ಈ ಷಷ್ಠಗ್ರಹ ಕೂಟದಿಂದ ನಿಮಗೆ ಆ ಒಂದ್ ಕಡೆ ಹಣಕಾಸಿನ ವ್ಯವಸ್ಥೆಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ವೃತ್ತಿ ಉದ್ಯೋಗಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮುಖ್ಯವಾದಂತಹ ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳು ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.